ಹೊಳೆನರಸೀಪುರ ಪಟ್ಟಣದ ನೋಡಲ್ ಕೇಂದ್ರ ವ್ಯಾಪ್ತಿಯಲ್ಲಿ ಆಗಸ್ಟ್ ಹತ್ತೊಂಬತ್ತರ ಮಂಗಳವಾರ ವಿದ್ಯುತ್ ವ್ಯತ್ಯಯ ಆಗಲಿದೆ ಎಂದು ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಪ್ರಕಟಣೆಯಲ್ಲಿ ತಿಳಿಸಿದೆ. ಹೊಳೆನರಸೀಪುರ ನೋಡಲ್ ಕೇಂದ್ರ ವ್ಯಾಪ್ತಿ ಅರವತ್ತಾರು ಬಾರ್ ಹನ್ನೊಂದು ಕೆವಿವಿವಿ ಕೇಂದ್ರ ನಗರ್ತಿ, ದೊಡ್ಡಕಾಡನೂರು ಹಾಗೂ ದೊಡ್ಡಹಳ್ಳಿಯಲ್ಲಿ ಆಗಸ್ಟ್ ಹತ್ತೊಂಬತ್ತರ ಮಂಗಳವಾರದಂದು, ಅಂದರೆ ನಾಳೆ, ಎರಡನೇ ತ್ರೈಮಾಸಿಕ ನಿರ್ವಹಣಾ ಕಾರ್ಯವನ್ನು ನಿರ್ವಹಿಸಬೇಕಾಗಿರುವ ಕಾರಣದಿಂದ ನಗರ್ತಿ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯ ದೇವರಮುದ್ದನಹಳ್ಳಿ, ಶ್ರಾವಣೂರು, ಆವಿನಮಾರನಹಳ್ಳಿ, ದೇವಿಪುರ, ಕೋಡಿಹಳ್ಳಿ, ಕಡುವಿನ ಬಾಚನಹಳ್ಳಿ, ದೊಡ್ಡಕಾಡನೂರು ಶಾಖಾ ವ್ಯಾಪ್ತಿಯ ಗ್ರಾಮಗಳಾದ ದೊಡ್ಡಕಾಡನೂರು, ಸಿ ಇಂದಲಹಳ್ಳಿ, ಹಿರಿತಳಲು, ಬಾಚನಹಳ್ಳಿ, ಕಬ್ಬೂರು, ಕಲ್ಲೋಡಬಾರೆಕಾವಲು, ದಾಳಗೌಡನಹಳ್ಳಿ, ನಗರನಹಳ್ಳಿ, ರಂಗೇನಹಳ್ಳಿ, ಮರಹಳ್ಳಿ, ದೊಡ್ಡಹಳ್ಳಿ ವಿದ್ಯುತ್ ವಿತರಣಾ ಕೇಂದ್ರ ವ್ಯಾಪ್ತಿಯ ಸಂತೆ ಮೈದಾನ, ರಾಗಿಹಳ್ಳಿ ಕಾವಲು, ಚೌಡಸಮುದ್ರ, ಬೀಕನಹಳ್ಳಿ, ಆಲೇನಹಳ್ಳಿ, ಮಂಜನಹಳ್ಳಿ, ಗುಳುವಿನ ಅತ್ತಿಗುಪ್ಪೆ, ಅರಿಕೆರೆ, ಎಡೆಗೌಡನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಆಗಸ್ಟ್ ಹತ್ತೊಂಬತ್ತರ ಮಂಗಳವಾರ, ಅಂದರೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯ ತನಕ ವಿದ್ಯುತ್ ಸರಬರಾಜಿನಲ್ಲಿ ವ್ಯತ್ಯಯವಾಗಲಿದೆ. ಆದ ಕಾರಣ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತವು ಸಾರ್ವಜನಿಕರು ಸಹಕರಿಸುವಂತೆ ಪ್ರಕಟಣೆಯಲ್ಲಿ ವಿನಂತಿಸಿದೆ.